ಪಾರ್ವತಿ, ಪಾರ್ವತಿ,
ಯಾರು? ಓಹೋ ಅಣ್ಣ, ಬನ್ನಿ ಕುಳಿತುಕೊಳ್ಳಿ.
ಅಜನ್ಮ ದೊರೆಗೌಡ ಮನೆಯಲ್ಲಿ ಕುಳಿತುಕೊಳ್ಳೋ ಅವಶ್ಯಕತೆ ನನಗೆ ಇನ್ನೂ ಬಂದಿಲ್ಲ.
ತಂಗಿ ಕೂತ್ಕೊಳ್ಳ.
ನೋಡು ಪಾರ್ವತಿ, ಈ ಆಸ್ತಿ ಪತ್ರಕ್ಕೆ ಸಹಿ ಮಾಡು.
ನಾನೇಕೆ ಆಸ್ತಿ ಪತ್ರಕ್ಕೆ ಸಹಿ ಹಾಕ್ಬೇಕು?
ಸುಮ್ಮನೆ ಆಸ್ತಿ ಪತ್ರಕ್ಕೆ ಸಹಿ ಹಾಕಿದರೆ ಸರಿ, ಇಲ್ಲವಾದರೆ ನಿನ್ನ ತಂಗಿಗಾದ ಗತಿ ನಿನಗೂ ಆದೀತು.
ಪಾಪಿ, ನನ್ನ ತಂಗಿಯನ್ನು ಇಲ್ಲಿವರೆಗೂ ನಾನು ತಿಳಿಸದೆ ಬಚ್ಚಿಟ್ಟು ಅನ್ಯಾಯ ಮಾಡಿದ ಪಾಪಿ ನೀನು. ಒಂದು ಕ್ಷಣ ನನ್ನ ಮನೆಯಲ್ಲಿ ಬೇಡ, ಸುಮ್ಮನೆ ಹೊರಟೋಗು ಈಗ.
ಹೋಗ್ತೀನಿ ಪಾರ್ವತಿ, ನಾನು ಬಂದ ಕೆಲಸ ಮುಗಿದ ಮೇಲೆ ಹೋಗ್ತೀನಿ.
ನೀಚ, ನೀನೊಬ್ಬ ಮನುಷ್ಯನಲ್ಲ ಕಣೋ. ನಾನು ಸಹಿ ಮಾತ್ರ ಹಾಕಲು ಸಾಧ್ಯವಿಲ್ಲ ಕಣೋ. ಸಹಿ ಹಾಕಿಸ್ಕೊಂಡು ಹೋಗ್ತೇನೆ ಅಂತ ತಿಳಿದ್ರೆ ಈ ಮನೆಯಿಂದ ನೀನು ಸಹಿ ಹಾಕಿಸ್ಕೊಂಡು ಹೋಗಲ್ಲ ಕಣೋ. ನೀನು ಹೆಣ ನೆನಪಿಸ್ಕೊ ನಿನ್ನ ಮನೆ ದೇವರನ್ನು.
ಮೆಚ್ಚಬೇಕು ಎಣ್ಣೆ ಈ ನಿನ್ನ ಹೆಂತನಕ್ಕೆ. ಜಡೆ ತುಂಬ ಮುಳ್ಳಿಗೆ ಮೂಗು ಹಿಡಿದು ಮುಸುಳು ತಿಕ್ಕು ಹೆಣ್ಣು ನಿನಗೆ ಇಷ್ಟಿರಬೇಕಾದರೆ ಇನ್ನ ಮೀಸೆ ತಿರುದು ತೊಡೆ ತಟ್ಟು ಗಂಡಸು ನಾನು. ನನಗೆಷ್ಟಿರಬೇಕು ಸಾಕು.
ಅಯ್ಯೋ ಅಯ್ಯೋ ಪಾಪಿ, ಕೊನೆಗೂ ನಿನ್ನ ಆಸೆನ ಈಡೇರಿಸ್ಕೊಂಡ್ಬಿಟ್ಟಲ್ಲ. ಅಯ್ಯೋ ಅಮ್ಮ, ಏನು ಅಂದ್ರೆ
ಸಾಯೋ ಜೀವಕ್ಕೂ ಆ ನನ್ನ ದೊರೆಗೌಡನ ವಂಶ ಮೇಲೆ ಅದು ಎಷ್ಟು ಪ್ರೀತಿ ಗೌರವ. ಲೇ ಬರ್ಮ್ಯಾ, ಸಹಿ ತೆಗೆದುಕೊಳ್ಳಿಲ್ಲ, ಸಹಿ ತೆಗೆದುಕೊಳ್ಳಲಿ.
ನೋಡ್ರಿ ಬರ್ಮ್ಯಾ, ಈ ಕಾಳಿಂಗರಾಯನ ಕೈ ಚಳಕ. ಈ ಕಡೆ ಆಸ್ತಿನೂ ಬಂತು, ಈ ಕಡೆ ಹೆಣನೂ ಉರುಳ್ತು. It's me one and only the king of king Kalingaraya. ನಾನ ಬೇರೆ, ನನ್ನ ಸ್ಟೈಲ್ ಬೇರೆ ಅಲ್ವಾ? ಅಮೋರೇ, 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 ಅಯ್ಯೋ ಅಮೋರೇ, ಅಮೋರೇ.